ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ NMMS ಮತ್ತು NTSE ಎಕ್ಸಾಮ್ಗೆ ಸಂಬಂಧಪಟ್ಟಂತ ಒಂದು ಚಾಪ್ಟರ್ ಬರ್ತದ. ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೂಡ ಈ ಚಾಪ್ಟರ್ ಬಹಳ ಇಂಪಾರ್ಟೆಂಟ್ ಚಾಪ್ಟರ್. ಯಾವುದಪ್ಪ ಅಂದ್ರೆ ಹೇಳಿಕೆಗಳು ಮತ್ತು ತೀರ್ಮಾನಗಳಂತೇಳಿ, ಸ್ಟೇಟ್ಮೆಂಟ್ ಅಂಡ್ ಕನ್ಕ್ಲೂಷನ್ಸ್ ಅಂತ ಕೂಡ ಕರಿತೀವಿ. ಈ ಚಾಪ್ಟರ್ ಮೇಲೆ ಕೇಳುವಂತ ಪ್ರಮುಖ ಪ್ರಶ್ನೆಗಳನ್ನ ಬಹಳ ಸುಲಭವಾಗಿ ಈ ಕ್ವಶನ್ಸ್ಗಳನ್ನ ಬಿಡಿಸ್ಕೋಬಹುದು. ಕ್ವಶನ್ಸ್ಗಳು ನೋಡಕ್ ನಮ್ಗೆ ದೊಡ್ಡ ಅನಿಸ್ತಿರ್ತಾವ, ಇದರಷ್ಟು ಈಸಿ ಆದ ಚಾಪ್ಟರ್ ಮತ್ತೊಂದಿಲ್ಲ. ಯಾಕಪ್ಪ ಅಂದ್ರೆ ಚಿತ್ರ ಹಾಕೋದ್ರ ಮೂಲಕ ಇದನ್ನ ಆನ್ಸರ್ನ ನಾವು ಕಂಡುಹಿಡ್ಕೋಬೇಕು. ಈ ವಿಡಿಯೋನ ಹೇಳ್ತಾ ನೋಡ್ರಿ, ಎಲ್ಲಾ ಪ್ರಶ್ನೆಗಳನ್ನು ಸುಲಭವಾಗಿ ನಿಮ್ಗೆ ಯಾವ ಥರ ಗುರುತಿಸ್ಕೋಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ಫಸ್ಟ್ ನಾವು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಎಲ್ಲಾ ಪೆನ್ಸಿಲ್ಗಳು ಪೆನ್ನುಗಳು, ಎಲ್ಲಾ ಪೆನ್ನುಗಳು ಪುಸ್ತಕಗಳು ಅಂತಿದೆ. ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕು, ಇಲ್ಲಿ ಏನು ಸ್ಟೇಟ್ಮೆಂಟ್ಗಳು ಕೊಟ್ಟಿರ್ತಾರಲ್ಲ ಆ ಸ್ಟೇಟ್ಮೆಂಟ್ಗಳ ಮೇಲೆ ಡಯಾಗ್ರಾಮ್ಸ್ಗಳನ್ನು ಹಾಕೋಬೇಕು. ಇಲ್ಲಿ ನಿರ್ಣಯಗಳನ್ನು ಕೊಟ್ಟಾನಲ್ಲ ಅವಕ್ಕರ ಮೇಲೆ ಈ ಆಪ್ಷನ್ಸ್ ಒಳಗಡೆ ಯಾವುದು ಸರಿ ಅದಾವೋ ತಪ್ಪದವು ಅಂತ ಗುರುತಿಸ್ಬೇಕು, ಇಷ್ಟೇ ಇದು. ಮತ್ತು ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಎಲ್ಲ ಅಂದಾಗ ಡಯಾಗ್ರಾಮ್ಸ್ಗಳನ್ನು ಯಾವ ಥರ ಹಾಕಬೇಕು. ಕೆಲವು ಅಂತ ಬರ್ತದೆ ಇನ್ನೊಂದು ವರ್ಡ್, ಯಾವತ್ತಪ್ಪ ಅಂದ್ರೆ ಕೆಲವು. ನೆಕ್ಸ್ಟ್ ಕ್ವಶನ್ ಪೇಪರ್ದಾಗ ಅದಾವು ಕೆಲವು ವರ್ಡ್ಸ್ ಅಂತ. ಕೆಲವು ಅಂತ ಬರ್ತಪ್ಪ ಅಂದ್ರೆ ಡಯಾಗ್ರಾಮ್ಸ್ಗಳನ್ನ ಯಾವ ಥರ ಹಾಕೋಬೇಕು. ಎಲ್ಲ ಅಂತ ಬಂದಾಗ ಒಳಗಿಂದ ಒಳಗಡೆ ಹಾಕೋಬೇಕು, ಈ ಥರ ಒಳಗಿಂದ ಒಳಗಡೆ ಅಂದ್ರೆ ಎಲ್ಲ ಅಂತ ಬಂದಾಗ ಅದ್ರ ಒಳಗಡೆ ಅದ್ರ ಒಳಗಡೆ ಬರ್ತಾವು ಅಂತೆ. ಇನ್ನು ಕೆಲವು ಅಂತ ಬಂದಾಗ ಈ ಥರ ನೋಡ್ರಿ, ಇದ್ರ ಒಳಗಡೆ ಒಂದಿಷ್ಟು ಕೆಲವು ಅಂತೇಳಿ ಈ ಥರ ಕೆಲವು ಅಂತ ಬಂದಾಗ ಡಯಾಗ್ರಾಮ್ಸ್ಗಳು ಈ ಥರ ಬರ್ತವೆ. ಇವು ಎರಡೇ ಥರ ಡಯಾಗ್ರಾಮ್. ಇದನ್ನ ಬಿಟ್ರೆ ನೋಡ್ರಿ, ಹಾಗಾದ್ರೆ ಫಸ್ಟ್ನೇ ಡಯಾಗ್ರಾಮ್ ಯಾವ ಥರ ಬರ್ತೈತೆ ನೋಡ್ರಿ. ಇಲ್ಲಿ ಎಲ್ಲ ಅಂತ ಬಂದಾಗ ಇನ್ನ ಒಂದು ಈ ಸ್ಟೇಟ್ಮೆಂಟ್ನ ನಿಮ್ಗೆ ಕನ್ಫ್ಯೂಸ್ ಆಕಿತ್ತಪ್ಪ ಅಂದ್ರೆ ಮುಂದೆ ಒಂದು ವರ್ಡ್ನ ಬರ್ಕೋರಿ. ಏನಪ್ಪ ಅಂದ್ರೆ ಎಲ್ಲಾ ಪೆನ್ಸಿಲ್ಗಳು ಪೆನ್ನುಗಳ ಒಳಗೆ ಬರುತ್ತವೆ. ಒಳಗೆ ಬರುತ್ತವೆ ಅಂತೇಳಿ ನೀವು ಒಂದು ವರ್ಡ್ಸ್ ಬರ್ಕೊಂಡ್ಬಿಟ್ರಪ್ಪ ಅಂದ್ರೆ ನಿಮ್ಗಿದು ಕನ್ಫ್ಯೂಸನೇ ಆಗಲ್ಲ. ಎಲ್ಲಾ ಪೆನ್ಸಿಲ್ಗಳು ಪೆನ್ನುಗಳ ಒಳಗಡೆ ಬರ್ತವೆ ನೋಡ್ರಿ. ಎಲ್ಲಾ ಪೆನ್ನುಗಳು ಪುಸ್ತಕಗಳ ಮುಂದೆ ಬರ್ಕೋರಿ, ಒಳಗೆ ಬರುತ್ತವೆ ಅಂತೆ. ಇಷ್ಟು ಬರ್ಕೋರಿ. ಈಗ ನಕ್ಷೆ ಹಾಕ್ತೀವಿ ನೋಡ್ರಿ. ನೋಡ್ರಿ, ಎಲ್ಲಾ ಪೆನ್ಸಿಲ್ಗಳು ಎದ್ರ ಒಳಗಡೆ ಬರ್ತಾವತ್ತ? ಪೆನ್ನುಗಳ ಒಳಗಡೆ ಬರ್ತಾವತ್ತ. ಎಲ್ಲ ಇವು ಪೆನ್ಸಿಲ್ಗಳು, ಎಲ್ಲಾ ಪೆನ್ಸಿಲ್ಗಳು ಎದ್ರ ಒಳಗಡೆ ಬರಾಕತ್ತ? ಪೆನ್ನುಗಳ ಒಳಗಡೆ. ಅಂದ್ರೆ ಪೆನ್ನುಗಳ ಒಳಗಡೆ ಅವು ಬರಾಕತ್ತವು. ಅಂದ್ರ ಎರಡನೇದು ಏನಪ್ಪಾ ಅಂದ್ರೆ ಇದು ಪೆನ್ನು. ಎಲ್ಲಾ ಪೆನ್ಸಿಲ್ಗಳು ಆ ಪೆನ್ನುಗಳ ಒಳಗಡೆ ಬರಾಕತ್ತಾವು. ಓಕೆ, ಡಯಾಗ್ರಾಮ್ ಗೊತ್ತಾಯ್ತಾ? ಇದು ನೆಕ್ಸ್ಟ್, ಎಲ್ಲಾ ಪೆನ್ನುಗಳು ಪುಸ್ತಕಗಳ ಒಳಗಡೆ ಬರ್ತಾವತ್ತ. ಪೆನ್ನುಗಳು ಇಲ್ಲದವು. ಈ ಪೆನ್ನುಗಳು ಎದ್ರ ಒಳಗಡೆ ಬರ್ತಾವತ್ತ? ಪುಸ್ತಕಗಳ ಒಳಗಡೆ ಬರ್ತಾವತ್ತ. ಹಾಗಾದ್ರೆ ಪುಸ್ತಕಗಳನ್ನ ಏನ್ ಮಾಡ್ರಪ್ಪ ಅಂದ್ರೆ ಪೆನ್ನುಗಳಕ್ಕಿಂತ ಹೊರಗಡೆ ಹಾಕ್ರಿ. ಹೌದಾ? ಇದು ಕಾಣಿಸ್ಲಿಲ್ಲಪ್ಪ ಅಂದ್ರೆ ಈ ಥರ ಹಾಕ್ತಿ ನೋಡ್ರಿ.
ಓಕೆ, ಎಲ್ಲ ಪುಸ್ತಕಗಳು, ಈ ಎಲ್ಲ ಪುಸ್ತಕಗಳು ಎದರ ಒಳಗಡೆ ಬರ್ತಾವತ್ತ? ಎಲ್ಲ ಪೆನ್ನುಗಳು ಪುಸ್ತಕಗಳ ಒಳಗಡೆ ಬರ್ತಾವೆ. ಪುಸ್ತಕಗಳ ಒಳಗಡೆ ಈ ಪೆನ್ನುಗಳು ಬರ್ತಾವೆ. ಇಷ್ಟು ಡಯಾಗ್ರಾಮ್ ಹಾಕೊಂಡ್ರ. ಇನ್ನ ನಿರ್ಣಯಗಳು ನೋಡ್ರಿ. ಕೆಲವು ಪೆನ್ಸಿಲ್ಗಳು ಪುಸ್ತಕಗಳತ್ತೆ. ಕೆಲವು ಪೆನ್ಸಿಲ್ಗಳು ಏನದಾವತ್ತಪ್ಪ? ಪುಸ್ತಕಗಳದಾವತ್ತ. ಸರಿಯೋ ತಪ್ಪು? ಇಲ್ಲ ನೋಡ್ರಿ, ಹೆಂಗೆ ಗುರುತಿಸ್ಬೇಕು ಇದನ್ನ? ಸರ, ಪೆನ್ಸಿಲ್ ಎಲ್ಲೈತಿ? ಇಲ್ಲೈತಿ. ಪುಸ್ತಕ ಎಲ್ಲೈತಿ? ಇಲ್ಲೈತಿ. ಆ ಪುಸ್ತಕ ಆ ಪೆನ್ಸಿಲ್ ಮ್ಯಾಗ ಹಾದು ಹೋಗೈತೆ ಇಲ್ಲೋ ನೋಡ್ರಿ. ಪೆನ್ಸಿಲ್ ಮ್ಯಾಗ ಹಾದು ಹೋಗೈತೆ ಇಲ್ಲೋ? ಎಸ್, ಪುಸ್ತಕಗಳು ಈ ಪೆನ್ಸಿಲ್ ಗೆರಿಗೂ ಏನಾಗ್ಯಾವಪ್ಪ ಅಂದ್ರೆ ಟಚ್ ಹೋಗ್ಯಾವ. ಹಾಗಾದ್ರೆ ಕೆಲವು ಪೆನ್ಸಿಲ್ಗಳು ಪುಸ್ತಕಗಳು ಆಗಕ್ಕೆ ಸಾಧ್ಯ ಐತಿ. ಹೀಗಾಗಿ ಇದು ಕರೆಕ್ಟ್ ಇದೆ. ನೆಕ್ಸ್ಟ್ ನೋಡ್ರಿ, ಕೆಲವು ಪುಸ್ತಕಗಳು ಪೆನ್ನುಗಳತ್ತ. ಕೆಲವು ಪುಸ್ತಕಗಳು ಏನದಾವತ್ತ? ಪೆನ್ನುಗಳದಾವತ್ತ. ನೋಡ್ರಿ, ಕೆಲವು ಪುಸ್ತಕಗಳು, ಆ ಪುಸ್ತಕಗಳು ಪೆನ್ನುಗಳ ಒಳಗಡೆ, ಆ ಪೆನ್ನುಗಳು ಪುಸ್ತಕಗಳ ಒಳಗಡೆ ಬರ್ತಾವ ಅನ್ನೋದಾದ್ರೆ ಕೆಲವು ಆಗಿರ್ತಾವು. ಹೀಗಾಗಿ ಇದು ಕೂಡ ಏನಾಗ್ತದಪ್ಪ ಅಂದ್ರೆ ಇದರ ಕರೆಕ್ಟ್ ಅದ. ಕೆಲವು ಪುಸ್ತಕಗಳು, ಈ ಕೆಲವು ಪುಸ್ತಕಗಳು ಇಲ್ಲೈತೆ, ಪುಸ್ತಕಗಳು ಹೊರಗಿಲ್ಲೈತಿ, ಅದ್ರಾಗ ಪೆನ್ನುಗಳು ನೋಡ್ರಿ, ಪುಸ್ತಕಗಳ ಮೇಲೆ ಪೆನ್ನುಗಳ ಮೇಲೆ ಹಾದೋಗ್ಯದ. ಹೀಗಾಗಿ ಕೆಲವು ಪುಸ್ತಕಗಳು ಪೆನ್ನುಗಳು ಆಗಿರಕ್ಕೆ ಸಾಧ್ಯ ಇದೆ. ಹೀಗಾಗಿ ನಿರ್ಣಯ 1 ಮಾತ್ರ ಸರಿ, ನಿರ್ಣಯ 2 ಮಾತ್ರ ಸರಿ, ನಿರ್ಣಯ 1 ಮತ್ತು 2 ಸರಿ ಅಂತ ಕೊಡ್ತಾನೆ. ಹೀಗಾಗಿ ಅದನ್ನ ಆಪ್ಷನ್ ಸಿ ನ ಹಾಕ್ಬೇಕು. ನಿರ್ಣಯ 1 ಮತ್ತು 2 ಎರಡು ಏನದಪ್ಪ ಅಂದ್ರೆ ಇದ್ರಾಗ ಸರಿ ಇದಾವೆ. ಇದು ಫಸ್ಟ್ ಪ್ರಶ್ನೆ. ಸರ್, ಇದು ಒಂದನೇ ಪ್ರಶ್ನೆ ನಿಮ್ಗೆ ಬಿಡಿಸಿದಾಗ ಇದು ಅಷ್ಟೊಂದು ಒಳಗೆ ಒಂದೊಂದು ಹುಡುಗರಿಗೆ ಅರ್ಥ ಆಗಂಗಿಲ್ಲ. ನೀವು ಎಲ್ಲ ಪ್ರಶ್ನೆಗಳನ್ನ ನೋಡ್ರಿ, ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಒಂದು ಗ್ರಿಪ್ ಅಂತೂ ಸಿಗ್ತದ ಈ ಚಾಪ್ಟರ್ ಮೇಲೆ. ಸರ, ಇಲ್ಲಿ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಈ ಕಡೆ ಹೇಳಿಕೆಗಳನ್ನು ಕೊಟ್ಟಿದ್ದಾನೆ, ಇಲ್ಲಿ ತೀರ್ಮಾನಗಳನ್ನ ಇಲ್ಲಿದ್ದಾವೆ. ಇದು ಒಂದು ಸ್ವಲ್ಪ ನಿಮ್ಗೆ ಕಾಣಿಸ್ಲಿಕ್ಕಪ್ಪ ಅಂದ್ರೆ ಜೂಮ್ನ ಮಾಡ್ತೀನಿ, ಮತ್ತು ಹಿಂದಾಶೆ ಸ್ಟೇಟ್ಮೆಂಟ್ಗಳ ನಿರ್ಣಯ ಯಾವ್ದು ಸರಿ ಆಗ್ತದೆ ನೋಡೋಣ. ಇದ್ರ ಮ್ಯಾಗ ಡಯಾಗ್ರಾಮ್ ಹಾಕ್ತೀನಿ ಮೊದಲು. ಸರ, ಎಲ್ಲಾ ಕತ್ತೆಗಳು ಕುದುರೆಗಳು, ಎಲ್ಲ ಅಂತ ಬಂದಾಗ ಒಳಗೆ ಬರುತ್ತವೆ ಅಂತ ವರ್ಡ್ಸ್ ಬರ್ಕೊಂಬಿಟ್ರಿ ಅಂತ ಹೇಳಿ, ಒಳಗೆ ಬರುತ್ತವೆ ಇಷ್ಟು ಬರ್ಕೊಂಬಿಟ್ರೆ ಸಾಕು, ನಿಮ್ಗೆ ಕನ್ಫ್ಯೂಸೇ ಆಗಲ್ಲ. ಕೆಲವು ಕುದುರೆಗಳು ಆನೆಗಳು, ಇಲ್ಲಿ ಬರ್ಕೊಂಬಾರ್ದು ಅಂತ. ಕೆಲವು ಅಂತ ಬಂದಾಗ ಬರ್ಕೋ ಅವಶ್ಯಕತೆ ಇರಲ್ಲ, ಎಲ್ಲ ಅಂತ ಬಂದಾಗ ಮಾತ್ರ ಒಳಗೆ ಬರುತ್ತವೆ ಅಂತ ಬರ್ಕೋರಿ. ಇನ್ನು ನೆಕ್ಸ್ಟ್ ಡಯಾಗ್ರಾಮ್ ಹಾಕ್ತೀನಿ. ಎಲ್ಲಾ ಕತ್ತೆಗಳು ಕುದುರೆಗಳು ಒಳಗಡೆ ಅಂದ್ರೆ ಇವು ಕತ್ತೆಗಳದಾವು. ಈ ಕತ್ತೆಗಳು ಎದರ ಒಳಗಡೆ ಬರತ್ತಪ್ಪ? ಕುದುರೆಗಳ ಒಳಗಡೆ ಬರತ್ತವು. ಇವು ಕತ್ತೆಗಳು, ಇವು ಏನಪ್ಪಾ ಅಂದ್ರೆ ಹೊರಗಿನ ಕುದುರೆಗಳು. ಓಕೆ, ಅರ್ಥ ಆಯ್ತು. ಎಲ್ಲಾ ಕತ್ತೆಗಳು ಎದರ ಒಳಗಡೆ ಬರ್ತಾವು? ಕುದುರೆಗಳ ಒಳಗಡೆ ಈ ಕತ್ತೆಗಳು ಬರಕತ್ತಾವು. ಓಕೆ, ಇನ್ನು ನೆಕ್ಸ್ಟ್, ಕೆಲವು ಕುದುರೆಗಳು ಆನೆಗಳತ್ತ. ಕೆಲವು ಅಂತ ವರ್ಡ್ಸ್ ಬರ್ತಿಲ್ಲ. ಕೆಲವು ಕುದುರೆಗಳು ಏನದಾವತ್ತ? ಆನೆಗಳತ್ತ. ಕುದುರೆಗಳೆಲ್ಲದಾವು ಇಲ್ಲಿ ಹೊರಗದಾವು. ಹಾಗಾದ್ರೆ ಕೆಲವು ಕುದುರೆಗಳು ಆನೆಗಳು, ಕೆಲವು ಅಂತ ಬಂದಾಗ ಡಯಾಗ್ರಾಮ್ಸ್ಗಳನ್ನ ಈ ಥರ ಹಾಕೋಬೇಕಂತ ಹೇಳಿ, ಕೆಲವು ಅಂತ ಬಂದಾಗ ಡಯಾಗ್ರಾಮ್. ಸರ್, ಕತ್ತೆಗಳಿಗೆ ಏನು ಟಚ್, ಕತ್ತೆಗಳಿಗೆ ಟಚ್ ಮಾಡೋ ಅವಶ್ಯಕತೆ ಇಲ್ಲ. ಅವ್ರು ಹೇಳಿದ್ದು ಬರೇ ಕೆಲವು ಕುದುರೆಗಳು ಆನೆಗಳು.
ಅಂತ ಅಷ್ಟೇ ಇದಾರೆ. ಹಾಗಾದ್ರೆ ಕುದುರೆಗೆ ಆನೆಗಷ್ಟೇ ನಾವು ಲಿಂಕ್ನ ಮಾಡ್ಬೇಕು. ಇಷ್ಟು ಡಯಾಗ್ರಾಮ್ ಹಾಕಿ ಈಗ ನೀವೇನು ನೋಡಕಪ್ಪ ಅಂದ್ರೆ ನಿರ್ಣಯಗಳು ಇದ್ರ ಒಳಗಡೆ ಯಾವ್ದು ಕರೆಕ್ಟ್ ಆಗ್ತದೆ ಚೆಕ್ ಮಾಡೋದು. ನೋಡ್ರಿ, ಕೆಲವು ಕುದುರೆಗಳು ಕತ್ತೆಗಳತ್ತ, ಕೆಲವು ಕುದುರೆಗಳು ಕತ್ತೆಗಳು, ಕೆಲವು ಕುದುರೆಗಳು ಕತ್ತೆಗಳು. ಎಸ್, ಆಗಕ್ಕೆ ಸಾಧ್ಯ ಇದೆ. ಯಾಕಪ್ಪ ಅಂದ್ರೆ ಕುದುರೆಗಳು ಈ ಕತ್ತೆಗಳ ಮೇಲೆ ಏನಾಗಿದೆಪ್ಪ ಅಂದ್ರೆ ಹಾದು ಹೋಗಿದೆ. ಈ ಕುದುರೆಗಳು ಏನಾಗಿದೆಪ್ಪ ಅಂದ್ರೆ ಕುದುರೆಗಳಿಗೆ ಒಳಗಡೆ ಈ ಕತ್ತೆಗಳು ಬರ್ತಾವ ಅಂದ್ರೆ ಕೆಲವು ಆಗಕ್ಕೆ ಸಾಧ್ಯ ಇದೆ. ಹೀಗಾಗಿ ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಅದ. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಕೆಲವು ಆನೆಗಳು ಕತ್ತೆಗಳತ್ತ. ಆನೆಗಳೆಲ್ಲದ ಹೊರಗಡೆ ಆನೆಗಳದಾವ, ಹೌದಾ? ಆನೆಗಳು ಇಲ್ಲೈತಿ, ಕತ್ತೆಗಳು ಇಲ್ಲದ. ಸರ, ಕೆಲವು ಆನೆಗಳು ಕತ್ತೆಗಳತ್ತ, ಕೆಲವು ಆನೆಗಳು ಕತ್ತೆಗಳಾಗಕ್ಕೆ ಸಾಧ್ಯ ಐತೆ. ಆನೆಗೆ ಕತ್ತೆಗೆ ಸಂಬಂಧ ಇಲ್ಲ, ಎಲ್ಲಿ ಟಚ್ ಆಗಿಲ್ಲ. ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ನಿರ್ಣಯ ಎರಡನೇದು ತಪ್ಪಾಗ್ತದ. ಹೀಗಾಗಿ ಇದ್ರ ಒಳಗಡೆ ಆನ್ಸರ್ ಯಾವ್ದು ಕರೆಕ್ಟ್ ಆಗ್ತದೆ ನೋಡ್ರಿ. ಈಗ ನಿರ್ಣಯ ಇಲ್ಲಿ ಒಂದು ಮಾತ್ರ ಸರಿ ಐತೆ. ಹೀಗಾಗಿ ನಾವು ಏನು ಹಾಕ್ಬೇಕು ಇಲ್ಲಿ? ನಿರ್ಣಯ ಒಂದು ಮಾತ್ರ ಸರಿ, ನಿರ್ಣಯ ಒಂದು ಮಾತ್ರ ಸರಿ, ನಿರ್ಣಯ 1 ಮತ್ತು 2 ಸರಿ ಹೊಂದ್ತವೆ, 2 ಅಂತೂ ಸರಿ ಹೊಂದಲಿಲ್ಲ, ಹೀಗಾಗಿ ಇದು ತಪ್ಪಾಯ್ತು. ನಿರ್ಣಯ 2 ಮಾತ್ರ ಸರಿ ಅಂತ ಹೇಳ್ತಾರೆ, ಎರಡನೇದು ತಪ್ಪದ. ಇಲ್ಲಿ ನಿರ್ಣಯ 1 ಮಾತ್ರ ಸರಿ ಇದೆ, ಹೌದಾ? ನಿರ್ಣಯ ಎ ಮಾತ್ರ ಸರಿ ಇದೆ ಇಲ್ಲಿ. ಕೆಲವು ಕುದುರೆಗಳು ಕತ್ತೆಗಳು ಆಗಿವೆ ಅಂತೆ. ಹೀಗಾಗಿ ಆಪ್ಷನ್ಸ್ 1 ನೀವೇ ನೋಡಕಪ್ಪ ಅಂದ್ರೆ ಇದಕ್ಕೆ ಚೂಸ್ನ ಮಾಡ್ಬೇಕಾಗ್ತದ. ಇನ್ನ ಇದನ್ನ ಬಿಟ್ರ ಥರ್ಡ್ ಒನ್ ಕ್ವಶನ್ಸ್ ಯಾವ ಥರ ಇದೆ? ಥರ್ಡ್ ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ಈ ಥರ ಸ್ಟೇಟ್ಮೆಂಟ್ ಇದೆ. ಕ್ವಶನ್ಸ್ಗಳು ನಿಮ್ಗೆ ಕಾಣಲಿ ಅಂತೇಳಿ ನಾನು ಇದನ್ನ ಜೂಮ್ನ ಮಾಡಿರ್ತಿರ್ತೀನಿ. ಸ್ವಲ್ಪ ಸಾಧ್ಯ ಆದಷ್ಟು ಇವೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದಾವೆ. ಕ್ವಶನ್ಸ್ಗಳಷ್ಟು ನೀಟ್ ಕಾಣ್ಲಿಕ್ಕಪ್ಪ ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದಾಗ ಗೊತ್ತಾಗ್ತದೆ. ನೀವು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ಸ್ವಲ್ಪ ಕ್ವಶನ್ಸ್ಗಳು ಇನ್ನೂ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ಬೇಕಪ್ಪ ಅಂದ್ರೆ ಸ್ವಲ್ಪ ವಿಡಿಯೋ ಕ್ವಾಲಿಟಿನ ನಾವೇನು ಮಾಡೋಕ್ಕಾಗ್ತದಪ್ಪ ಅಂದ್ರೆ ಜಾಸ್ತಿನ ಇಡಬೇಕಾಗ್ತದೆ. ಪ್ರಶ್ನೆ ಏನಿದೆಪ್ಪ ಅಂದ್ರೆ ಸರ್, ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ದೇಶ ಪ್ರೇಮಿಗಳು. ಇಲ್ಲೇ ಎಲ್ಲ ಅಂತ ಬಂತ ಒಳಗೆ ಬರುತ್ತವೆ, ಒಳಗೆ ಬರುತ್ತಾರೆ ಅಂತ ಬರೀರಿ. ಸರ್, ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ದೇಶ ಪ್ರೇಮಿಗಳ ಒಳಗೆ ಬರುತ್ತಾರೆ. ನೆಕ್ಸ್ಟ್, ಯಾವ ರಾಜಕಾರಣಿಯು ದೇಶ ಪ್ರೇಮಿ ಅಲ್ಲ ಅಂತ ಕೊಟ್ಟಿದ್ದಾನೆ ಸ್ಟೇಟ್ಮೆಂಟ್. ನೀವು ಏನಾದರೂ ಕೊಡಲಿ, ನಾವು ಡಯಾಗ್ರಾಮ್ ಹಾಕೋದಿದೆ ಅಷ್ಟೇ. ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ದೇಶ ಪ್ರೇಮಿ ಅಂದ್ರೆ ಒಳಗಡೆ ಸ್ವಾತಂತ್ರ್ಯ ಹೋರಾಟಗಾರರು ಇವರು. ಈ ಸ್ವಾತಂತ್ರ್ಯ ಹೋರಾಟಗಾರರು ಯಾರ ಒಳಗಡೆ ಬರತ್ರತ್ತ? ದೇಶ ಪ್ರೇಮಿಗಳ ಒಳಗಡೆ ಬರತ್ರತ್ತ. ಈ ಸ್ವಾತಂತ್ರ್ಯ ಹೋರಾಟಗಾರರು ಎದ್ರ ಒಳಗಡೆ ಬರತ್ತಾರಪ್ಪ ಅಂದ್ರ ದೇಶ ಪ್ರೇಮಿಗಳ ಒಳಗಡೆ ಬರಾಕತ್ತಾರ. ಹೀಗಾಗಿ ರೈಟ್ ಆನ್ಸರ್ನ ನಾವೇನ್ ಮಾಡ್ಬೇಕು ಅಂದ್ರೆ ಈ ತರ ಡಯಾಗ್ರಾಮ್ಸ್ನ ಹಾಕೋಬೇಕು. ಎಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರು ದೇಶ ಪ್ರೇಮಿಗಳ ಒಳಗಡೆ ಬರಕತ್ತಾರ, ದೇಶ ಪ್ರೇಮಿಗಳ ಒಳಗಡೆ ಬರ್ತಾ ಇದ್ದಾರ. ಇನ್ನು ನೆಕ್ಸ್ಟ್ ಇಲ್ಲೊಂದು ಸ್ಟೇಟ್ಮೆಂಟ್ ಕೊಟ್ಟಾರ ನೋಡ್ರಿ, ಯಾವ ರಾಜಕಾರಣಿಯು ದೇಶ ಪ್ರೇಮಿ ಅಲ್ಲ.
ನೋಡ್ರಿ, ಯಾವ ರಾಜಕಾರಣಿಯು ಏನಲ್ಲತ್ತ? ದೇಶಪ್ರೇಮಿ ಅಲ್ಲತ್ತ. ದೇಶಪ್ರೇಮಿ ಅಲ್ಲಪ್ಪ ಅಂದ್ರ ನೋಡ್ರಿ, ಇಲ್ಲಿ ರಾಜಕಾರಣಿಗೆ ದೇಶಪ್ರೇಮಿ ಅಲ್ಲ, ದೇಶಪ್ರೇಮಿಗಳಿಲ್ಲದಲ್ಲ. ಯಾವ ರಾಜಕಾರಣಿ ದೇಶಪ್ರೇಮಿ ಅಲ್ಲಪ್ಪ ಅಂದ್ರೆ ರಾಜಕಾರಣಿನ ಹೊರಗಿಟ್ಬಿಡ್ರಿ, ಹೊರಗಡೆ ಇಟ್ಬಿಡ್ರಿ. ಇನ್ನು ನಿರ್ಣಯದ ಮೇಲೆ ಡಿಸೈಡ್ನ ಮಾಡ್ರಿ. ಸರ, ಕೆಲವು ದೇಶಪ್ರೇಮಿಗಳು ಸ್ವಾತಂತ್ರ್ಯ ಹೋರಾಟಗಾರರು, ಕೆಲವು ದೇಶಪ್ರೇಮಿಗಳು ಸ್ವಾತಂತ್ರ್ಯ ಹೋರಾಟಗಾರರು. ಹೌದು, ಇದು ರಿಲೇಷನ್ಸ್ ಅನಿಸ್ತದೆ ನಮ್ಗೆ. ಯಾಕಂದ್ರೆ ದೇಶಪ್ರೇಮಿ ಒಳಗಡೆ ಸ್ವಾತಂತ್ರ್ಯ ಹೋರಾಟಗಾರರು ಲಿಂಕ್ ಇದೆ. ಹೀಗಾಗಿ ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಅದು. ಇನ್ನು ಎರಡನೇ ಸ್ಟೇಟ್ಮೆಂಟ್ ಏನೈತೆ ನೋಡ್ರಿ, ಕೆಲವು ರಾಜಕಾರಣಿಗಳು ಸ್ವಾತಂತ್ರ್ಯ ಹೋರಾಟಗಾರರು. ನೋಡ್ರಿ, ಸ್ವಾತಂತ್ರ್ಯ ಹೋರಾಟಗಾರರು ಇಲ್ಲದ, ರಾಜಕಾರಣಿಗಳು ಇಲ್ಲಿ ಹೊರಗಡೆ ಅದಾರ. ರಾಜಕಾರಣಿಗಳಿಗೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸಂಬಂಧ ಇಲ್ಲ. ಹಂಗಂದ್ರೆ ಸಂಬಂಧ ಇಲ್ಲಪ್ಪ ಅಂದ್ರ ಅವ್ರು ಹೇಳಿದ ಪ್ರಕಾರ ಕರೆಕ್ಟ್ ಐತಿ. ಕೆಲವು ರಾಜಕಾರಣಿಗಳು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರ ಆಕಾರನವರು ಇಲ್ಲ, ಹೀಗಾಗಿ ಇದು ತಪ್ಪೈತಿ. ಕೆಲವು ರಾಜಕಾರಣಿಗಳು ಸ್ವಾತಂತ್ರ್ಯ ಹೋರಾಟಗಾರರಂತ ಅವ್ರು ಆಗಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಎರಡನೇ ಸ್ಟೇಟ್ಮೆಂಟ್ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದ. ಇದರಲ್ಲಿ ನಿರ್ಣಯ ಒಂದು ಮಾತ್ರ ಏನಾಗ್ತದಪ್ಪ ಅಂದ್ರೆ ಸರಿಯಾಗ್ತದೆ. ಇದು ನಿರ್ಣಯ ಒಂದು ಮಾತ್ರ ಸರಿ. ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಹೇಳಿ.